ಮನೆಯಲ್ಲಿರುವಂತಹ ಗೃಹಿಣಿಯರು ಯಾವುದೇ ಕಾರಣಕ್ಕೂ ಅಡುಗೆ ಕೋಣೆಯಲ್ಲಿ ಉಪ್ಪಿನ ಡಬ್ಬದ ಪಕ್ಕ ಈ ಒಂದು ವಸ್ತುವನ್ನು ಇಟ್ಟಿದ್ದರೆ ಅದನ್ನು ಈಗಲೇ ತೆಗೆದು ಬಿಡಿ. ಇಲ್ಲದಿದ್ದರೆ ಲಕ್ಷ್ಮಿ ಮನೆಯಲ್ಲಿ ನೆಲೆಸೋದಿಲ್ಲ. ವಿನಾಕಾರಣ ಮನೆಯಲ್ಲಿ ದುಡ್ಡು ಅನ್ನುವುದು ಖರ್ಚಾಗ್ತಾನೇ ಹೋಗುತ್ತೆ. 1 ರೂಪಾಯಿ ದುಡ್ಡನ್ನು ಉಳಿಸೋಕ್ಕೂ ಆಗೋದಿಲ್ಲ. ಅದು ಯಾವ ವಸ್ತು ಅಂತ ಹೇಳ್ತೀನಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರವನ್ನು ನೇರ ಸಿದ್ಧಿಗಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಕೇಳಿ ಮಾಡಿಸಿಕೊಳ್ಳಿ. ಎಲ್ಲ ಸಮಸ್ಯೆಗೂ ಪರಿಹಾರ ನೀಡ್ತಾರೆ. ಇನ್ನು ಉಪ್ಪಿನ ಡಬ್ಬ ಮನೆಯಲ್ಲಿ ಅಡುಗೆ ಕೋಣೆಯಲ್ಲಿ ಇದ್ದಾಗ ಯಾವುದೇ ಕಾರಣಕ್ಕೂ ತೊಂದರೆ ಆಗುವುದಿಲ್ಲ. ಆದರೆ ಮನೆಯಲ್ಲಿರ್ತಕ್ಕಂತಹ ಈ ಪ್ರತಿಯೊಂದು ಡಬ್ಬಗಳಿಗೂ ಕೂಡ ಒಂದೊಂದು ವಿಶೇಷತೆಯಾದಂತಹ ಜೋಡಿಸಿಕೊಳ್ಳುವ ಬಗೆ ಇರುತ್ತದೆ. ಕಾಫಿ ಪುಡಿ ಡಬ್ಬದಲ್ಲಿ ಈ ಸಾಸಿವೆ ಡಬ್ಬನೇ ಬರಬೇಕು, ಸಾಸಿವೆ ಡಬ್ಬದ ಪಕ್ಕದಲ್ಲಿ ಎಣ್ಣೆಯ ಡಬ್ಬನೇ ಬರಬೇಕು. ಹೀಗೆ ಹಲವಾರು ರೀತಿಯಾದಂತಹ ನಿಯಮಗಳ ಪ್ರಕಾರವೇ ಜೋಡಿಸಿಕೊಂಡಿರಬೇಕಾಗುತ್ತದೆ. ಹೀಗಿದ್ದಾಗ ಉಪ್ಪಿನ ಡಬ್ಬದ ಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ನೀವು ಅರಿಶಿಣದ ಡಬ್ಬವನ್ನು ಇಡಲೇಬಾರದು ಅಥವಾ ಕೇಸರಿ ಡಬ್ಬವನ್ನು ಇಡಲೇಬಾರದು. ಇದರಿಂದ ನಕಾರಾತ್ಮಕತೆಗಳು ಅನ್ನುವುದು ಹೆಚ್ಚಾಗುತ್ತಾ ಹೋಗುತ್ತದೆ. ಹಾಗೂ ಮನೆಯಲ್ಲಿ ಉಪ್ಪು ಯಾವಾಗಲೂ ಖಾಲಿ ಆಗದೆ ಇದ್ದ ಹಾಗೆ ನೋಡಿಕೊಳ್ಳಬೇಕು. ಮುಸ್ಸಂಜೆ ವೇಳೆಯಲ್ಲಿ ದುಡ್ಡು ಕೊಟ್ಟು ಉಪ್ಪನ್ನು ಖರೀದಿ ಮಾಡಲೇಬಾರದು. ಈ ರೀತಿ ಮಾಡುವುದರಿಂದಲೂ ಕೂಡ ದರಿದ್ರ ದೋಷಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮನೆಗೆ ಮಹಾಲಕ್ಷ್ಮಿ ಪ್ರವೇಶ ಅನ್ನುವುದು ಕಡಿಮೆ ಆಗುತ್ತಾ ಬರುತ್ತೆ. ಇನ್ನು ಯಾವ ದಿನ ಉಪ್ಪನ್ನು ಮನೆಗೆ ತರಬೇಕು ಅನ್ನೋದಾದರೆ ಶುಕ್ರವಾರದ ದಿನ ಬೆಳಿಗ್ಗೆ ಮನೆಗೆ ಉಪ್ಪನ್ನು ತೆಗೆದುಕೊಂಡು ಬರುವುದರಿಂದ ಮನೆಗೆ ಮಹಾಲಕ್ಷ್ಮಿ ಆಗಮನವಾಗುತ್ತದೆ. ಉಪ್ಪು ಅನ್ನುವುದು ಮಹಾಲಕ್ಷ್ಮಿ ಸಂಕೇತ ಆಗಿರುವುದರಿಂದ ನೀವು ಇದನ್ನು ನೋಡಿಕೊಳ್ಳಬೇಕು. ಇನ್ನು ಯಾವುದೇ ಕಾರಣಕ್ಕೂ ಹೆಣ್ಣುಮಕ್ಕಳು ಅಡುಗೆ ಮನೆಯಲ್ಲಿರುವಂತಹ ಡಬ್ಬಗಳಲ್ಲಿ ದುಡ್ಡಿಡುತ್ತಿದ್ದರೆ ಇಂತಹ ದುಡ್ಡುಗಳನ್ನು ಇಡುವುದು ತುಂಬ ಒಳ್ಳೆಯದು. ಆದರೆ ಯಾವ ದಿಕ್ಕಿಗೆ ದುಡ್ಡನ್ನು ಇಡಬೇಕು ಅನ್ನುವುದು ಮುಖ್ಯವಾಗುತ್ತೆ. ಮನೆಯ ಈಶಾನ್ಯ ದಿಕ್ಕಿಗೆ ದುಡ್ಡನ್ನು ಇಡುವುದರಿಂದ ದುಡ್ಡು ಅಭಿವೃದ್ಧಿ ಅನ್ನುವುದು ಆಗುತ್ತದೆ. ವಿನಾಕಾರಣ ಜಗಳ ಕದನಗಳು ಮನೆಯಲ್ಲಾಗುತ್ತಿದ್ದರೆ ಕೆಲವೊಂದು ವಾಸ್ತು ದೋಷಗಳು ಇದೆ ಅನ್ನುವ ಅರ್ಥ ಬರುತ್ತದೆ. ಈ ವಾಸ್ತು ದೋಷ ಪರಿಹಾರ ಆಗಬೇಕು ಅನ್ನುವುದಾದರೆ ಮನೆಯ ಮೂಲೆ ಮೂಲೆಗಳಿಗೂ ಹಸಿರು ಗಂಜಿಯನ್ನು 9 ದಿನಗಳ ಕಾಲ ಇಡುತ್ತಾ ಬರಬೇಕು. ಪ್ರತಿದಿನ ಬದಲಾವಣೆ ಮಾಡುತ್ತಾ 9 ದಿನಗಳ ಕಾಲ ಗುಲಗಂಜಿಯನ್ನು ನೀವು ಇಡ್ತಾ ಬಂದರೆ ಮನೆಯ ವಾಸ್ತು ದೋಷವೂ ಕೂಡ ಪರಿಹಾರ ಆಗುತ್ತೆ. ವಾಸ್ತು ಬೋರ್ಡ್ ಅಂತ ಸಿಗುತ್ತೆ. ಆ ವಾಸ್ತು ಬೋರ್ಡಲ್ಲಿ ಯಾವುದೇ ಕಾರಣಕ್ಕೂ ವಾಸ್ತು ದೋಷ ಇದ್ದರೆ ಮನೆನ ಒಡೆದು ಸರಿ ಮಾಡಿಸೋದಕ್ಕಿಂತ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ವಾಸ್ತುಶಾಸ್ತ್ರಕ್ಕೆ ಸಂಬಂಧಿಸಿದ ಆ ಬೋರ್ಡನ್ನು ಅವರಿಂದ ಕೇಳಿ ಪಡೆದುಕೊಂಡರೆ ಖಂಡಿತವಾಗಿಯೂ ಮನೆಯ ಏಳಿಗೆ ಅನ್ನುವುದು ಆಗುತ್ತೆ, ಧನಲಕ್ಷ್ಮಿ ಅನ್ನುವುದು ಪ್ರಾಪ್ತಿಯಾಗುತ್ತೆ. ಇನ್ನು ಅನೇಕ ಸಮಸ್ಯೆಗಳು ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಎಲ್ಲವನ್ನು ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ನಿಮಗೆ ಶಾಸ್ತ್ರವನ್ನು ಹೇಳ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.